ಬಡ ಠೇವಣಿದಾರರಿಂದ ಹಿಡಿದು ಶ್ರೀಮಂತ ಠೇವಣಿದಾರರ ತನಕ ನಂಬಿಕೆಯನ್ನು ಉಳಿಸಿಕೊಂಡಿರ್ತಕ್ಕಂಥ ಸಂಸ್ಥೆಯಾಗಿ ಸಾಲ ವಸೂಲಾತಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಆಡಿಟ್ ವರ್ಗೀಕರಣದಲ್ಲಿ ತನ್ನನ್ನು ಉಳಿಸಿಕೊಳ್ಳುತ್ತಾ ಈ ಸಂಸ್ಥೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಇಲ್ಲಿ ಒಂದನ್ನು ನೆನಪಿಸಿಕೊಳ್ಬೇಕು, ಸುರೇಶ್ ಆರ್ ಪುತ್ರನ್ರವರ ಸ್ಥಾಪಕ ಅಧ್ಯಕ್ಷತನದಿಂದ ಪ್ರಾರಂಭವಾಗಿರ್ತಕ್ಕಂಥ ಸಂಸ್ಥೆ ಪ್ರಾರಂಭಿಕ ಹಂತದಲ್ಲಿ ಭದ್ರಮಾಂಕಾಳಿ ದೇವಸ್ಥಾನವನ್ನು ನಾವು ಸ್ಮರಿಸಲೇಬೇಕು. ಯಾಕಂತಂದ್ರೆ ಪ್ರಾರಂಭಿಕವಾಗಿ ಅಲ್ಲಿನ ಇವತ್ತಿನ ತನಕ ಎಲ್ಲ ಡೆಪಾಸಿಟ್ ಠೇವಣಿ ದೇವಸ್ಥಾನಕ್ಕೆ ಬಂದುವ ಎಲ್ಲ ಆದಾಯವನ್ನು ಇಲ್ಲಿ ಡೆಪಾಸಿಟ್ ಮಾಡುವುದರ ಮೂಲಕ ಈ ಸಂಸ್ಥೆಗೆ ಆ ದೈವಿಕ ಶಕ್ತಿಯನ್ನು ತುಂಬಿರ್ತಕ್ಕಂಥ ಸಂಸ್ಥೆ ನಮ್ಮ ಭದ್ರಮಾಂಕಾಳಿ ದೇವಸ್ಥಾನ ಮತ್ತು ಮಹಿಷಾಸುರ ಮರ್ದಿನಿ ದೇವಸ್ಥಾನ ಅನ್ನೋದನ್ನು ಕೂಡ ನಾನು ಇಲ್ಲಿ ಸ್ಮರಿಸಲಿಕ್ಕೆ ಬಯಸ್ತೇನೆ.
ಯಾವಾಗಲೂ ಸಮಾಜದವರು ನೀವು ಒಳ್ಳೇದಾದಾಗ ಒಳ್ಳೇದಾಗಿದೆ ಅಂತ ಒಂದು ಕೃತಜ್ಞತಾ ಭಾವನೆ ಇಟ್ಕೋಬೇಕು. ಅಂದಾಗ ಮಾತ್ರ ಕೆಲಸ ಮಾಡಿದವ್ರಿಗೆ ಒಂದು ಒಳ್ಳೆಯ ಒಂದು ಇದು ಬರ್ತದೆ, ಸ್ಫೂರ್ತಿ ಬರ್ತದೆ. ಹಾಗೆ ಇವತ್ತು ಆ ಏನು ಷೇರು ಬಂಡವಾಳ ಇತ್ತು, ಅತ್ಯಂತ ಬಹಳ ಕಡಿಮೆ ಇತ್ತು. ಇವತ್ತು ಆ 600 ಕೋಟಿಗೆ ಏರಿದೆ. ಅದು ಎಲ್ಲ ಉದಯ್ ಕುಮಾರ್ ಹಟ್ಟಿ ಅಂಗಡಿಯವರ ಒಂದು ಅವರ ಒಂದು ಕಾರ್ಯ ಆ ನಿಟ್ಟಿನಲ್ಲಿ 247 ಕೋಟಿ ಅಲ್ವಾ ಉದಯ್ ಆಗಿದೆ. ಖಂಡಿತ ಮೊದಲು ನಾವು ಈ ಸೊಸೈಟಿ ಅಂದ್ಕೊಳ್ಳೆ ಸ್ವಲ್ಪ ಮೂಗು ಮುರಿತಿದ್ದೀವಿ, ಇವತ್ತು ಭಾಳಷ್ಟು ಒಳ್ಳೆಯದಾಗಿದೆ. ಅದರಲ್ಲೂ ಚಿನ್ನದ ಸಾಲ ಇರ್ಬೋದು. ನಮ್ಮ ತಾಯಿ ಕೂಡ ಮೀನು ಮಾರಾಟ ಮಾಡ್ತಿದ್ರು. ಏನು ಕಷ್ಟ ಮಹಿಳೆಯರದ್ದು ಖಂಡಿತ ನನಗೆ ಗೊತ್ತಿದೆ, ಕಣ್ಮುಂದೆ ಕಟ್ತದದು ಮೀನುಗಾರರ ಹಣೆ ಬರ ಏನಿದೆ ಅಂತ. ಒಂದು ಸಲ ಚೆನ್ನಾಗಿರ್ತದೆ, ಒಂದು ಸಲ ಹಾಳಾಗ್ತದೆ, ಮೀನು ಇರುವುದಿಲ್ಲ, ಮತ್ಸ್ಯ ಕ್ಷಾಮ ಇರ್ತದೆ. ಮೀನು ಮಾರುವವ್ರದ್ದು ಕೂಡ ಸ್ಥಿತಿ ಭಾಳ ಕಡೆ ಗಂಭೀರ ಇರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಮೀನುಗಾರಿಕೆಯ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಇಂಥ ಬ್ಯಾಂಕ್ಗಳು ಭಾಳಷ್ಟು ಬಡವರಿಗೆ ಸಹಾಯ ಮಾಡ್ತವೆ. ಆ ನಿಟ್ಟಿನಲ್ಲಿ ನಾವು ಆ ಬ್ಯಾಂಕನ್ನು ಖಂಡಿತ ನಮ್ಮ ಸಹಕಾರ ನಾವು ಕೊಡಬೇಕು. ರಾಜೇಂದ್ರ ಕುಮಾರ್ ಸರ್ ಅಂತವರು ಖಂಡಿತ ಅದಕ್ಕೆ ಬರುವ ಮಹಿಳೆಯರಿಗೆ, ವಿಶೇಷವಾಗಿ ಬಡ ಮೀನುಗಾರ ಮಹಿಳೆಯರಿಗೆ, ಅದು ಎಲ್ಲ ಜಾತಿಯವರು ಇರ್ಬೋದು, ಅದರಲ್ಲಿ ನಾವು ಒಬ್ಬರೇ ಮೀನುಗಾರರ ಬಗ್ಗೆ ಮಾತ್ರ ಹೇಳೋದಿಲ್ಲ, ಎಲ್ರಿಗೂ ಅವರ ಏನಿದೆ ಅಪೆಕ್ಸ್ ಬ್ಯಾಂಕ್ ಇರ್ಬೋದು, ಹಾಗೆ DCC bank ಇರ್ಬೋದು, ಏನು ಈ ನಿಮ್ಮ ಮಹಿಳೆಯರಿಗೆ ಕೊಡಬೇಕು ಅದನ್ನು ಖಂಡಿತ ಕೊಡ್ತಾರೆ. ಹಾಗೆ ನವೋದಯ ಸಂಘಗಳನ್ನು ಕೂಡ ಅವರು ಫಸ್ಟಿಗೆ ಒಂದು 850 ಸಂಘವನ್ನು ನಮ್ಮ ಈ ಹೆಮ್ಮಾಡಿ ಮೀನುಗಾರರ ಸಂಘಕ್ಕೆ ಕೊಟ್ಟಿದ್ದಾರೆ. ಖಂಡಿತ ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನ ಹೇಳಬೇಕಾಗ್ತದೆ. ಯಾವೊಬ್ಬ ಸಹಕಾರಿ ಧೋರಣರು ಮಾಡಿದಂಥ ಕೆಲಸವನ್ನು ರಾಜೇಂದ್ರ ಕುಮಾರ್ ಸರ್ ಮಾಡಿದ್ದಾರೆ. ಖಂಡಿತವಾಗಿ ಸರ್, ಈ ಹೆಮ್ಮಾಡಿ ಮೀನುಗಾರ ಸಂಘ ಹಾಗೆ ಈ ಉದಯ್ ಕುಮಾರ್ ಹಟ್ಟಿ ಅಂಗಡಿಯನ್ನು ಕೂಡ ಒಂದು ಸಹಕಾರಿ ಧುರೀಣ ಅಂತ ನೀವು ಒಂದು ಮಾಡಬೇಕು. ಯಾಕಂದರೆ ನೀವು ಭಾಳಷ್ಟು ಮಂದಿ ಸಹಕಾರಿ ಧುರೀಣರನ್ನ ಮಾಡಿದ್ದೀರಿ.
ಆ ನಿಟ್ಟಿನಲ್ಲಿ ಅವನನ್ನು ಕೂಡ ನಿಮ್ಮ ಒಂದು ಜೋಳಿಗೆಗೆ ಹಾಕೋಬೇಕು. ಅವನನ್ನು ಕೂಡ ಒಂದು ಸಹಕಾರಿ ಧುರೀಣರನ್ನಾಗಿ ಮಾಡಿ ನಮ್ಮ ಮೀನುಗಾರರ ಪರವಾಗಿ ಈ ಒಂದು ಬೇಡಿಕೆಯನ್ನು ನಿಮ್ಮ ಹತ್ರ ಹೇಳಿ, ಎಲ್ಲ ಮೀನುಗಾರರಿಗೆ ಒಳ್ಳೆಯದಾಗಲಿ, ಈ ಹೆಮ್ಮಾಡಿ ಮೀನುಗಾರರ ಸಂಘ ಕೂಡ ಒಳ್ಳೆಯದಾಗಲಿ, ಅವರಿಗೂ ಕೂಡ ಒಳ್ಳೆಯದನ್ನು ಬಯಸ್ತಾ ಖಂಡಿತ ನಮ್ಮ ಸಹಕಾರವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.